ಅಪಾಯಕಾರಿಯಾಗುತ್ತಿದೆ ರಾಜ್ಯದ ನದಿಗಳ ನೀರು, ಆತಂಕ ಮೂಡಿಸುತ್ತಿದೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ. ಸೆಪ್ಟೆಂಬರ್ ತಿಂಗಳ ವರದಿಯಲ್ಲಿವೆ ಭಯಾನಕ ಅಂಶಗಳು. ನದಿಗಳ ನೀರು ಯಾವ್ಯಾವ ಗ್ರೇಡ್ನಲ್ಲಿ ಇದ್ದರೆ ಯಾವ್ಯಾವುದಕ್ಕೆ ಬಳಸಿಕೊಳ್ಳಬಹುದು ಅನ್ನುವುದನ್ನ ತಿಳ್ಕೊಳ್ಳೇಬೇಕು. ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. ವೀಕ್ಷಕರೇ, ಸಾಮಾನ್ಯವಾಗಿ ನಾನು ರಾಜಕೀಯಕ್ಕೆ ಸಂಬಂಧಪಟ್ಟಂಥ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತೀನಿ, ಅಂಥ ವಿಶ್ಲೇಷಣೆಗಳನ್ನು ಮಾಡ್ತೀನಿ. ಆದರೆ ಇದು ನಿಜಕ್ಕೂ ಕೂಡ ನಿಮಗೆ ತಿಳಿಸಲೇಬೇಕಾದಂತಹ ಸುದ್ದಿ ಅಂತ ಅನ್ನಿಸ್ತು, ನೀಡಲೇಬೇಕಾದಂಥ ಮಾಹಿತಿ ಅಂತ ಅನ್ನಿಸ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಇದೊಂದು ರೀತಿಯಲ್ಲಿ ಆತಂಕವನ್ನು ಉಂಟು ಮಾಡುವಂತಹ, ಭಯವನ್ನು ಉಂಟು ಮಾಡುವಂತಹ ಸುದ್ದಿ. ಅದರಿಂದಾಗಿ ನಿಮ್ಮ ಮುಂದೆ ಇಡ್ತಿದ್ದೀನಿ. ಏನಪ್ಪ ಅಂದರೆ, ರಾಜ್ಯದ ನದಿಗಳು ಬಹಳ ಪ್ರಮಾಣದಲ್ಲಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ಕಲುಷಿತ ಆಗ್ಬಿಟ್ಟಿದ್ದಾವೆ. ನೇತ್ರಾವತಿ ಒಂದನ್ನು ಬಿಟ್ಟು ರಾಜ್ಯದ ಇನ್ಯಾವ ನದಿ ನೀರು ಕೂಡ ನಿಮಗೆ ಕುಡಿಲಿಕ್ಕೆ ಅಥವಾ ಗೃಹ ಬಳಕೆಗೆ ಯೋಗ್ಯ ಅಲ್ಲ. ಇನ್ಫ್ಯಾಕ್ಟ್ ನೇತ್ರಾವತಿ ನದಿ ನೀರು ಕೂಡ ಪೂರ್ಣ ಪ್ರಮಾಣದಲ್ಲಿ ಕುಡಿಲಿಕ್ಕಾಗಲಿ ಅಥವಾ ಗೃಹ ಬಳಕೆಗಾಗಲಿ ಯೋಗ್ಯ ಅಲ್ಲ. ಇಂಥದೊಂದು ಆತಂಕಕಾರಿ, ಅಪಾಯಕಾರಿ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕರ್ನಾಟಕದಲ್ಲಿ ನದಿಗಳಿಗೆ ಬರ ಇಲ್ಲ, ನೀರಿಗೆ ಬರ ಇಲ್ಲ. ಆದರೆ ಕರ್ನಾಟಕದ ಪ್ರಮುಖ ನದಿಗಳೆಲ್ಲವೂ ಕೂಡ ಕಲುಷಿತ ಆಗಿದ್ದಾವೆ. ಆ ನೀರುಗಳು ಬಳಸಲಿಕ್ಕೆ ಯೋಗ್ಯ ಅಲ್ಲ ಎನ್ನುವಂತಹ ವರದಿಯನ್ನ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ತಿಳಿಸಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರತಿ ತಿಂಗಳು ರಾಜ್ಯದ 12 ಪ್ರಮುಖ ನದಿಗಳ ನೀರನ್ನು ಪರೀಕ್ಷೆ ಮಾಡುತ್ತೆ. ಒಟ್ಟು 32 ಕಡೆ ಪರೀಕ್ಷೆ ಮಾಡುತ್ತೆ. ಅಂದರೆ ಹುಟ್ಟುವ ಕಡೆಯಿಂದ ಹಿಡಿದು ಅದು ಹರಿಯುತ್ತಿರುವಂಥ ಬೇರೆ ಬೇರೆ ಭಾಗಗಳಲ್ಲಿ ಪರೀಕ್ಷೆ ಮಾಡುತ್ತೆ. ಪರೀಕ್ಷೆ ಮಾಡಿ ವರದಿಯನ್ನು ಸಿದ್ಧಪಡಿಸುತ್ತೆ. ಸೆಪ್ಟೆಂಬರ್ ತಿಂಗಳ ವರದಿ ಈಗ ಬಿಡುಗಡೆ ಆಗಿದೆ. ಅದು ಬಹಳ ಆಶ್ಚರ್ಯಕರವಾಗಿದೆ, ಆತಂಕಕಾರಿಯಾಗಿದೆ, ನೋಡಿದ್ರೇ ಭಯ ಬೀಳುವಂತೆ ಆಗಿದೆ. ಯಾಕಪ್ಪ ಅಂದರೆ, ನಾನಾಗಲೇ ಹೇಳಿದ್ನಲ್ಲ, ರಾಜ್ಯದ 12 ಪ್ರಮುಖ ನದಿಗಳು ಅಂತ. ಆ ನದಿಗಳ ಪೈಕಿ ನೇತ್ರಾವತಿ ನದಿಗೆ ಬಿ ಗ್ರೇಡನ್ನು ಕೊಟ್ಟಿದ್ದಾರೆ. ಬಹಳ ಗಮನಿಸಬೇಕಾಗಿರುವಂಥ ವಿಷಯ, ರಾಜ್ಯದ ಯಾವುದೇ ನದಿಗೆ ಎ ಗ್ರೇಡ್ ಇಲ್ಲ. ಎ ಗ್ರೇಡ್ ಅಂದರೆ ಪರಿಶುದ್ಧವಾದಂತಹ ನೀರು ಅಂತ ಹೇಳುವಂತಹ ವರದಿ. ರಾಜ್ಯದ ಯಾವ ನದಿಗೂ ಎ ಗ್ರೇಡ್ ಇಲ್ಲ. ನೇತ್ರಾವತಿ ನದಿ ಒಂದಕ್ಕೆ ಮಾತ್ರ ಬಿ ಗ್ರೇಡ್ ಇದೆ. ಇನ್ನು ಸಿ ಗ್ರೇಡ್ ಇರುವ ನದಿಗಳು ಯಾವ್ಯಾವು ಅನ್ನುವಂಥದ್ದನ್ನು ನೋಡೋದಾದ್ರೆ, ಕಾವೇರಿ, ಕಬಿನಿ, ಕೃಷ್ಣ, ತುಂಗಭದ್ರಾ, ಲಕ್ಷ್ಮಣ್ ತೀರ್ಥ, ಶಿಂಷ.
ಇವಿಷ್ಟೇ. ಡಿ ಗ್ರೇಡ್ ಇರುವಂತಹ ನದಿಗಳು ಯಾವ್ಯಾವಪ್ಪ ಅಂತಂದ್ರೆ ಭೀಮಾ, ಕಾಗಿಣ ಮತ್ತು ಅರ್ಕಾವತಿ. ಈಗ ಗ್ರೇಡ್ಗಳ ಬಗ್ಗೆ ಹೇಳ್ತೀನಿ. ನಾನಾಗಲೇ ಹೇಳಿದೆ, ಎ ಗ್ರೇಡ್ ಇದ್ದರೆ ಅದು ಶುದ್ಧವಾದಂತಹ ನೀರು, ಅದನ್ನು ಕುಡಿಲಿಕ್ಕೆ ಬಳಸ್ಬೋದು, ಗೃಹ ಬಳಕೆಗೆ ಬಳಸ್ಬೋದು ಅಂತ. ಬಿ ಮತ್ತು ಸಿ ನೇತ್ರಾವತಿ, ಕಾವೇರಿ, ಕಬಿನಿ, ಕೃಷ್ಣ, ತುಂಗಭದ್ರೆ, ಲಕ್ಷ್ಮಣ ತೀರ್ಥ ಮತ್ತು ಶಿಂಷಾ ನದಿಗಳು. ಈ ನದಿಗಳ ನೀರನ್ನು ಸಂಸ್ಕರಿಸಿ ಕುಡಿಬೋದು ಮತ್ತು ಗೃಹ ಬಳಕೆಗೆ ಬಳಸ್ಬೋದು, ಅಂದರೆ ಸ್ನಾನಕ್ಕೆ ಅಥವಾ ಅಡುಗೆಗೆ ಬಳಸ್ಬೋದು. ಡಿ ಗ್ರೇಡ್ ಇರುವಂಥ ನದಿಗಳನ್ನು ಮಾತ್ರ ಸಂಸ್ಕರಿಸಿಯೂ ಕುಡಿಬಾರ್ದು ಮತ್ತು ಗೃಹ ಬಳಕೆಗೆ ಬಳಸಬಾರ್ದು ಅಂತ ಹೇಳುತ್ತೆ ವರದಿ. ಮತ್ತು ಆ ನೀರನ್ನು ಯಾವುದಕ್ಕೆ ಬಳಸ್ಬೇಕಪ್ಪ ಅಂದರೆ ಮೀನುಗಾರಿಕೆಗೆ ಬಳಸ್ಬೋದು, ಕೃಷಿ ಚಟುವಟಿಕೆಗಳಿಗೆ ಬಳಸ್ಬೋದು ಅಥವಾ ಕೈಗಾರಿಕೆಗಳಿಗೆ ಬಳಸ್ಬೋದು ಅಂತ ಹೇಳುತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ಈ ನದಿ ನೀರುಗಳು ಕಲುಷಿತಗೊಂಡಿವೆ, ಕಳಪೆ ಆಗಿವೆ ಅನ್ನುವಂಥ ವರದಿಯನ್ನು, ಭಯಾನಕ ವರದಿಯನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಹೇಳುತ್ತೆ. ಓಕೆ, ಈ ನದಿಗಳ ನೀರು ಹೇಗೆ ಕಳಪೆಯಾಗಿದೆ, ಯಾವ ಕಾರಣಕ್ಕೋಸ್ಕರ ಅದನ್ನು ಕಲುಷಿತ ಅಂತ ಹೇಳಲಾಗತ್ತೆ, ಅಥವಾ ಇದನ್ನು ಯಾವ ಕಾರಣಕ್ಕೋಸ್ಕರ ಕುಡಿಬಾರ್ದು ಅಥವಾ ಗೃಹ ಬಳಕೆಗೆ ಬಳಸಬಾರ್ದು ಅನ್ನುವಂಥ ಅಂಶವನ್ನು ನೋಡೋದಾದರೆ, ಮೊದಲನೇದಾಗಿ ಇದನ್ನು ಕಲುಷಿತ ಅಥವಾ ಕಳಪೆ ಅಂತ ನಿರ್ಧರಿಸಲಿಕ್ಕಿರುವಂತಹ ಪ್ರಮುಖ ಕಾರಣ ಆಮ್ಲಜನಕದ ಕೊರತೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತು ನೀರಿನ ಕೆಮಿಕಲ್ ಫಾರ್ಮುಲಾ ಏನಪ್ಪಾ ಅಂತಂದರೆ H2O ಅಂತ. ಅಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಸೇರಿ ನೀರಾಗುತ್ತೆ ಅನ್ನೋ ಥರದಲ್ಲಿ. ಅಂದರೆ ಇಲ್ಲಿ ಆಕ್ಸಿಜನ್ ಕೊರತೆನೇ ಆಗಿದೆ ಅಂತಂದರೆ ಈ ನೀರು ಕುಡಿಲಿಕ್ಕಾಗಲಿ ಅಥವಾ ಗೃಹ ಬಳಕೆಗಾಗಲಿ ಹೇಗೆ ಸಾಧ್ಯ? ಇದು ಬಹಳ ದೊಡ್ಡ ಪ್ರಶ್ನೆ. ಆಮ್ಲಜನಕವೇ ಇಲ್ಲದೆ ಇರುವಂಥ ನೀರನ್ನು ಕುಡಿದ್ರೆ ಅದರಿಂದ ಏನು ಪ್ರಯೋಜನ? ಜೊತೆಗೆ ಅದು ಕಲುಷಿತ ನೀರಲ್ಲದೆ ಶುದ್ಧವಾದಂಥ ನೀರಾಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಹೇಳುತ್ತೆ. ಆಕ್ಸಿಜನ್ ಕೊರತೆ ಆಯಿತು, ಮತ್ತೇನು ಸಮಸ್ಯೆ ಅನ್ನುವಂಥದ್ದನ್ನು ನೋಡಿದ್ರೆ ಈ ನೀರಿನಲ್ಲಿ, ಅಂದರೆ ರಾಜ್ಯದ ನದಿಗಳ ನೀರಿನಲ್ಲಿ ಬಯೋಕೆಮಿಕಲ್ ಆಕ್ಸಿಜನ್ ಇದೆ, ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅದಲ್ಲದೆ ಕೋಲಿಫಾರ್ಮಾ ಬ್ಯಾಕ್ಟೀರಿಯಾಗಳಿವೆ, ಫೆಕೆಲ್ ಕೋಲಿಯಾಫಾರ್ಮಾ ಬ್ಯಾಕ್ಟೀರಿಯಾಗಳಿವೆ ಅನ್ನುವಂತಹ ಭಯಾನಕ ಅಂಶವನ್ನು ಅಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಹೇಳ್ತಾ ಇದೆ. ಅದರಿಂದಾಗಿ ಇದು ಕುಡಿಲಿಕ್ಕಾಗಲಿ, ಕುಡಿಲಿಕ್ಕೆ ಅನ್ನುವಂಥ ಪದವನ್ನು ಆ್ಯಕ್ಚುಲಿ ಬಳಸಲೇಬಾರ್ದು, ಅದನ್ನು ಕನ್ಸಿಡರೇ ಮಾಡಬಾರ್ದು. ಅಟ್ಲೀಸ್ಟ್ ಗೃಹ ಬಳಕೆಗೆ, ಸ್ನಾನಕ್ಕೆ ಅಥವಾ ಅಡುಗೆಗೆ ಅನ್ನೋ ರೀತಿ ನೋಡೋದಾದರೂ ಕೂಡ ಅದು ಕೂಡ ಅಪಾಯಕಾರಿ ಅನ್ನುವಂಥ ಮಾಹಿತಿಯನ್ನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಹೇಳ್ತಾ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಈ ವರದಿ ಬಿಡುಗಡೆ ಆಗಿರೋದು. ಪ್ರತಿ ತಿಂಗಳು ಕೂಡ ವರದಿಯನ್ನು ಬಿಡುಗಡೆ ಮಾಡ್ತಾರೆ. ಈಗ ಸೆಪ್ಟೆಂಬರ್ ತಿಂಗಳ ವರದಿನಲ್ಲಿ ಈ ಥರದ ಭಯಾನಕ ಅಂಶಗಳಿವೆ ಅನ್ನುವ ಕಾರಣಕ್ಕೋಸ್ಕರ ಇದನ್ನು ನಿಮ್ಮ ಮುಂದೆ ಇಟ್ಟೆ.
ನಾನಾಗಲೇ ಹೇಳ್ದಂಗೆ ಯೂಸ್ವಲಿ ನಾನು ರಾಜಕೀಯಕ್ಕೆ ಸಂಬಂಧಪಟ್ಟಂಥ ಸುದ್ದಿಗಳನ್ನು ಅಥವಾ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೆ. ಬಟ್ ಇದು ನಿಮಗೆ ತಿಳಿಸ್ಲೇಬೇಕು ಅಂತ ಅನ್ನಿಸ್ತು. ಇದರಿಂದ ನಾವೇನು ಮಾಡ್ಬೋದಪ್ಪ ಅಂದರೆ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಎಚ್ಚರದಿಂದ ಇರಲಿಕ್ಕೆ ಸಾಧ್ಯ ಇರಬಹುದು ಅನ್ನೋ ಕಾರಣಕ್ಕೆ, ಜೊತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವೇನು ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ವೋ ಅಟ್ಲೀಸ್ಟ್ ನಮ್ಗೆ ವಿಷಯ ತಿಳಿದಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.